NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ಪುರಸಭೆ ಅಧ್ಯಕ್ಷರು ಹಾಗೂ ಚುನಾಯಿತ ಸದಸ್ಯರನ್ನು ಕಡೆಗಣಿಸಿ ಕೆ.ಆರ್.ಪೇಟೆ ಪುರಸಭೆ ವ್ಯಾಪ್ತಿಯಲ್ಲಿ ನಗರೋತ್ಥಾನ ಕಾಮಗಾರಿಗೆ ಶಾಸಕರಿಂದ ಭೂಮಿ ಪೂಜೆ. ಸದಸ್ಯ ಮಂಜುನಾಥ್ ಅವರಿಂದ ಶಾಸಕರು ಹಾಗೂ ಅಧಿಕಾರಿಗಳ ತರಾಟೆಗೆ. ಪಟ್ಟಣದ ಅಭಿವೃದ್ಧಿಗೆ ರಾಜಕಾರಣ ಮಾಡಬೇಡಿ, ಶಾಸಕರಿಗೆ ಮನವಿ ಮಾಡಿದ ಪುರಸಭೆ ಅಧ್ಯಕ್ಷೆ ಪಂಕಜ. ಕೆ.ಆರ್.ಪೇಟೆ ಪುರಸಭೆಯ ವಿವಿಧ ವಾರ್ಡ್ಗಳಲ್ಲಿ ನಗರೋತ್ಥಾನ ಯೋಜನೆಯಡಿಯಲ್ಲಿ 1 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳನ್ನು ನಡೆಸಲು ಶಾಸಕರು ಪುರಸಭೆ ಅಧ್ಯಕ್ಷರು ಹಾಗೂ ಚುನಾಯಿತ ಸದಸ್ಯರನ್ನ ಕಡೆಗಣಿಸಿ ಭೂಮಿ ಪೂಜೆ ನಡೆಸುತ್ತಿರುವ ಕ್ರಮವನ್ನ ಖಂಡಿಸಿ ಪುರಸಭೆಯ ಹಿರಿಯ ಸದಸ್ಯರಾದ ಕೆಸಿ ಮಂಜುನಾಥ್ ಹಾಗೂ ಅಧ್ಯಕ್ಷೆ ಪಂಕಜ, ಶಾಸಕರು, ಪುರಸಭೆ ಎಂಜಿನಿಯರ್ ಬಸವೇಗೌಡ ಹಾಗೂ ಗುತ್ತಿಗೆದಾರ ವೆಂಕಟೇಗೌಡ ಅವರನ್ನು ತರಾಟೆಗೆ ತೆಗೆದುಕೊಂಡ ಘಟನೆ ನಡೆಯಿತು. ನಾವು ಕೂಡ ಜನರಿಂದ ಚುನಾಯಿತ ಜನಪ್ರತಿನಿಧಿಗಳಾಗಿದ್ದೇವೆ. ನಮಗೂ ಆತ್ಮಗೌರವವಿದೆ. ವಾರ್ಡಿನ ಸಮಸ್ಯೆಗಳ ಬಗ್ಗೆ ನಮ್ಮಿಂದ ಮಾಹಿತಿ ಪಡೆದುಕೊಂಡು ಅವಶ್ಯಕತೆ ಇರುವ ಕಡೆಗಳಲ್ಲಿ ಕಾಮಗಾರಿ ನಡೆಸಬೇಕು. ಕೇವಲ ಕಾಟಾಚಾರಕ್ಕೆ ಭೂಮಿ ಪೂಜೆ ಮಾಡಿ ನಮ್ಮನ್ನ ಕಡೆಗಣಿಸಿ ಮನಸೋ ಇಚ್ಛೆ ಕಾಮಗಾರಿ ನಡೆಸಿದರೆ ಸುಮ್ಮನಿರಲು ಸಾಧ್ಯವಿಲ್ಲ ಎಂದು ಗುಡುಗಿದ ಮಂಜುನಾಥ್, ಶಾಸಕರೇ, ನಿಮ್ಮ ಬಗ್ಗೆ ಗೌರವವಿದೆ. ಚುನಾವಣೆ ಬಂದಾಗ ರಾಜಕಾರಣ ಮಾಡಿ, ಪಟ್ಟಣದ ಅಭಿವೃದ್ಧಿ ವಿಚಾರ ಬಂದಾಗ ಪಕ್ಷಾತೀತವಾಗಿ ಕೆಲಸ ಮಾಡಿ ಎಂದು ತರಾಟೆಗೆ ತೆಗೆದುಕೊಂಡಾಗ ಮಧ್ಯಪ್ರವೇಶಿಸಿದ ಶಾಸಕ ಮಂಜು, ಒಂದು ವಾರದ ಹಿಂದೆಯೇ ಚೀಫ್ ಆಫೀಸರ್ಗೆ ಮಾತನಾಡಿ ಭೂಮಿ ಪೂಜೆಗೆ ದಿನಾಂಕ ನಿಗದಿಪಡಿಸಿದ್ದೇನೆ. ಅಭಿವೃದ್ಧಿ ವಿಚಾರದಲ್ಲಿ ರಾಜಕಾರಣ ಮಾಡುವ ಪ್ರಶ್ನೆಯೇ ಇಲ್ಲ. ಕೆ.ಆರ್.ಪೇಟೆ ಪುರಸಭೆಯಲ್ಲಿ ಕಾಂಗ್ರೆಸ್ ಆಡಳಿತ ಮಂಡಳಿ ಇದೆ. ರಾಜ್ಯದಲ್ಲಿಯೂ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವದಲ್ಲಿರುವುದರಿಂದ ವಿರೋಧ ಪಕ್ಷದ ಶಾಸಕನಾಗಿ ನಾನೇ ನಿಮ್ಮ ಹಿಂದೆ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಪೌರಾಡಳಿತ ಸಚಿವರ ಬಳಿ ವಿಶೇಷ ಅನುದಾನ ಕೇಳಲು ಮುಜುಗರವಿಲ್ಲದೆ ಬರುತ್ತೇನೆ. ನನಗೆ ನನ್ನ ಕ್ಷೇತ್ರದ ಅಭಿವೃದ್ಧಿ ಮುಖ್ಯವೇ ಹೊರತು ಕ್ಷುಲ್ಲಕ ರಾಜಕಾರಣವಲ್ಲ. ಪುರಸಭೆ ಮುಖ್ಯಾಧಿಕಾರಿಯ ಬೇಜವಾಬ್ದಾರಿಯಿಂದ ಇಷ್ಟೆಲ್ಲ ಅವಾಂತರವಾಗಿದೆ ಎಂದು ಸಮಾಧಾನ ಪಡಿಸಿದರು. ಆದರೂ ಸಮಾಧಾನಗೊಳ್ಳದ ಮಂಜುನಾಥ್, ನಮ್ಮ ಪುರಸಭೆಗೆ ಸ್ವಂತ ಕಟ್ಟಡವಿಲ್ಲ. ಬಡವರು ಹಾಗೂ ಮಧ್ಯಮ ವರ್ಗದ ಜನರಿಗೆ ಹೊಸಹೊಳಲು ಹಾಗೂ ಕೆ.ಆರ್.ಪೇಟೆ ಟೌನಿನಲ್ಲಿ ನಿವೇಶನ ವಿತರಿಸಲು ಕ್ರಮ ಕೈಗೊಂಡಿಲ್ಲ. ಮೊದಲು ಈ ಬಗ್ಗೆ ಗಮನ ಹರಿಸಿ ಪುರಸಭೆ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಪಟ್ಟಣದ ಅಭಿವೃದ್ಧಿ ಮಾಡಿ ಎಂದು ಮಂಜುನಾಥ್ ಶಾಸಕರನ್ನ ಆಗ್ರಹಿಸಿದರು. ಪುರಸಭೆ ಮಾಜಿ ಸದಸ್ಯ ಹೇಮಂತ್ ಕುಮಾರ್, ತಾಲೂಕಾ ಪಂಚಾಯತ್ ಮಾಜಿ ಅಧ್ಯಕ್ಷ ಜಯರಂಗ, ಮುಖಂಡರಾದ ಸಚಿನ್, ಕೃಷ್ಣ, ವಿಶ್ವನಾಥ್, ಪುರಸಭೆ ಕಂದಾಯ ಅಧಿಕಾರಿ ರವಿಕುಮಾರ್, ಆರೋಗ್ಯ ನಿರೀಕ್ಷಕ ಅಶೋಕ್, ಸಹಾಯಕ ಎಂಜಿನಿಯರ್ ಬಸವೇಗೌಡ, ಮೇಸ್ತ್ರಿ ಮುತ್ತಯ್ಯ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಬನ್ರಿ ಮಂಜಣ್ಣ,
ನಾವೇ ಹಾಕ್ಬೇಕಂತ ಬನ್ನಿ.
ಬನ್ನಿ ಒಳಗಡೆ ಒಂದು ಮಂಗಳಾರತಿ ಇಟ್ಕೊಳ್ಳಿ.
ಆಯ್ತು.
ಅಣ್ಣ, ಆರೆ ತಗೊಳ್ಳಿ, ಆರೆ ಕೊಡಿ ಅವ್ರಿಗೆ.
ಬಾ ಮುತ್ತು, ಬನ್ರಿ. ಯಾರ ನಮ್ಮ ಪೌರ ಕಾರ್ಮಿಕರು ಬನ್ರಿ,
ಬನ್ರಿ.
ಹಾಂ ಅಣ್ಣ, ರೆಡಿ ಅಣ್ಣ, ಆರೆ ರೀ.
ಎಲ್ರೂ ಪರವಾಗಿ ಬಣ್ಣ ನೀನು ಬಾ ಇಟ್ಕ.
ಎಂಪ್ಲಾಯ್
ಇಲ್ಲಿ ನೋಡಿ ಬುದ್ಧಿ, ಬುದ್ಧಿ ಈ ಕಡೆ ತಿರುಗಿ ಬುದ್ಧಿ.
ರಿಟೈರ್ಡ್
60 ವರ್ಷ ಆಗಿದೆ ನಿನಗೆ.
ಈ ಕಡೆ ನೋಡಿ.
ಹೊಡ್ರಿ ಕೌನ್ಸಿಲ್ ನೀವು ಯಾರೇ ಹೊಡೀರಿ
ಹಾ.
ಬಡಿಯನ ಹಿಡ್ಕೊಂಡು ಒಳ್ಳೇದಾಗ್ಲಿ ಅಂತ ಈಶಾನ್ ಮೂಲೆಯಲ್ಲಿ ಮಾಡಿಸ್ತಾ ಇದೀವಿ.
ಹೊಡೀರಿ ಹೊಡೀರಿ ಹೊಡೀರಿ. ಆ ಕಡೆ ಮೂಲೆಗೆ ಹೋಗ್ಬೇಕಾಯ್ತಪ್ಪ.
ಅದು ಕಂಟ್ರಾಕ್ಟ್ದವ್ರಿಗೆ ಹೇಳೋಣ ಈಗ.
ಆಗುತ್ತೆ ಬನ್ನಿ. ಮಾಡೋದ್ ಬೇಡ.
ನಮ್ಮನ್ ನೀವು ಕರ್ಕೊಂಡು ಹೋಗ್ಬೇಕು MLA.
ಪಕ್ಷ
ನನ್ನ ಬಿಡ್ಬಿಡ್ತಾರ ಒಳಿಕೆ ಕೌನ್ಸಿಲ್.
ನಾನ್ ಕರ್ಕೊಂಡು ಹೋಗ್ತೀನಿ.
ನಿಮ್ ಜೊತೆ ಬರ್ತೀವಿ ನಾವು. ಈ ಕೆ.ಆರ್.ಪೇಟೆ ಟೌನ್ ಅಭಿವೃದ್ಧಿ ಆಗ್ಬೇಕು, ಒಳ್ಳೊಳ್ಳೆ ಕೆಲಸ ಬೇಕು.
ಪಕ್ಷ ಪಾತ್ರ ಮಾಡೋದ್ ಬೇಡ ಅಣ್ಣ. ಇದು ಅವಶ್ಯ
ರಸ್ತೆಗಳು ಕಿಸ್ಕಿಂದ ರಸ್ತೆಗಳಿಲ್ಲ, ಬಡವ್ರು ನಿವೇಶನ ಕೊಡ್ಬೇಕು.
ಅವಶ್ಯ. ನೀವೇ ಹೇಳಿ.
ನಿಮ್ ಹಿಂದೆ ನಾವಿರ್ತೀವಿ ಸ್ವಾಮಿ.
ಹೇಮಾವತಿಗೆ ಸಂಬಂಧಪಟ್ಟ
ಚುನಾವಣೆ ಬಂದ ನನ್ ಕಾಂಗ್ರೆಸ್, ಈಗ ನಾವು ನಿಮ್ಮ ಅಭಿವೃದ್ಧಿ ಆಗ್ಬೇಕು.
ಹೇಮಾವತಿ ವಾರ್ಡ್ ಸಂಬಂಧಪಟ್ಟಂಗೆ 4-5 ಫಸ್ಟ್ ಹೌಸ್ ಅಲ್ಲಿ ಶುರು ಮಾಡಿದ್ವಿ. ಅದರಲ್ಲೂ ಸಹ ರಹೀಂ ಖಾನ್ ಅವರು ಮತ್ತೆ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಜೊತೆಲಲ್ಲೇ ಒಂದು ಮೀಟಿಂಗು ಮಾಡಿ ಸಂಬಂಧಪಟ್ಟ ಸೆಕ್ರೆಟರಿ, ಡೈರೆಕ್ಟರ್ ಎಲ್ಲ ಸೇರಿ ಮೀಟಿಂಗ್ ಮಾಡಿದ್ವಿ. ಅವರು ಸಹ DC ಅವರು ಡೈರೆಕ್ಷನ್ ಕೊಟ್ಟರು. ಬೆಳಗ್ಗೆಗೂ ಸಹ DC ಅವರು ಮಾತಾಡಿದೆ. DC ಅವ್ರು ಏನ್ ಹೇಳಿದ್ರು ಅಂತಂದ್ರೆ, ಅದು ಸರ್ಕಾರದಿಂದ ಒಂದ್ಸರಿ ಒಂದು ಅದನ್ನ ರಿಜೆಕ್ಟ್ ಮಾಡಿರೋದ್ರಿಂದ ನಾನು ಏಕಾಏಕಿ ಕಳ್ಸಕ್ ಬರಲ್ಲ, ಸರ್ಕಾರದಿಂದ ಅದನ್ನ ಫೈಲ್ ಕಾಲ್ ಮಾಡಿದ್ರೆ ನಾನು ಕಳಿಸ್ಬೋದು ಅನ್ನೋ ಮಾತು ಹೇಳಿದರೆ ಸಂಬಂಧಪಟ್ಟ ಸಚಿವರು, ಸರ್ಕಾರದ ಅಧಿಕಾರಿಗಳು ನಾವು ಮಾತಾಡ್ತೀವಿ. ಆ ಸಂಬಂಧ ನಮ್ಮ ಇದು ರಾಜಕಾರಣ ಸಂಘರ್ಷದಲ್ಲಿ ಆ ವಾರ್ಡ್ನ ಪಾಪ ನಿಜವಾದ ಅರ್ಹ ಫಲಾನುಭವಿಗಳಿಗೆ ಅನ್ಯಾಯ ಆಗೋದು ಬೇಡ. ಅದು ನಾವು ನೀವೆಲ್ಲ ಹೋರಾಟ ಮಾಡಿ ಅವ್ರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡೋಣ. ಸಣ್ಣ ಪುಟ್ಟ ವ್ಯತ್ಯಾಸ ಆಗಿರ್ಬೋದು ಸೈಟ್ ನೀಡೋ ಸಂದರ್ಭದಲ್ಲಿ. ಈಗ ನಾವು ಗ್ರಾಮ ಪಂಚಾಯತ್ ಅಂತಲೇ ಸಣ್ಣ ಪುಟ್ಟ ವ್ಯತ್ಯಾಸ ಮಾಡ್ತೀವಿ, ಸ್ವಲ್ಪ ಸಣ್ಣ ಪುಟ್ಟ. ಅದ್ರ ನಮ್ಮ ವ್ಯತ್ಯಾಸನ ಎರಡೋ ಮೂರೋ ವ್ಯತ್ಯಾಸ ಆದ ಸಂದರ್ಭದಲ್ಲಿ ಎಲ್ಲರಿಗೂ ಅದು ಎಫೆಕ್ಟ್ ಆಗೋದು ಬೇಡ. ಅದು ಇವತ್ತು ಆಲ್ರೆಡಿ ಮನೆ ಕಟ್ಟಿದ್ದಾರೆ, ಮೂರನೇ ಕೈ, ನಾಲ್ಕನೇ ಕೈ, ಐದನೇ ಕೈ ಕ್ರಯ ಆಗಿದ್ದಾರೆ. ಬಹುತೇಕ ಎಲ್ರೂ ಬಾಂಬೆ, ಬೆಂಗಳೂರು ಎಲ್ಲರೂ ಒಂದು ನಮ್ಮ ಕೇರ್ಪೇಟೆಯಲ್ಲಿ ಒಂದು ನಿವೇಶನ ಮಾಡಿ ಒಂದು ಮನೆ ಕಟ್ಟೋದ ಗುರಿ ಅನ್ನೋದೊಂದು ಮನಸ್ಸಲ್ಲಿ ಇದ್ದ ಬದ್ದ ದುಡ್ಡು ಅಂತಂದು ಹಾಕಿದ್ದಾರೆ. ದಾಖಲಾತಿ ಕೊರತೆಯಿಂದ ಅವ್ರಿಗೆ ಅನ್ಯಾಯ ಆಗೋದು ಬೇಡ. ಎಲ್ಲರೂ ಒಟ್ಟಿಗೆ ಹೋರಾಟ ಮಾಡೋದು, ಅದು ಸಂಪೂರ್ಣವಾಗಿ ಅದು ಸಕ್ರಮಗೊಳಿಸೋಣ ಅನ್ನೋ ಮಾತನ್ನ ಹೇಳ್ತಾ ನಿಮ್ಮ ಜೊತೆ ಒಟ್ಟಿಗೆ ಕೆಲಸ, ನಾನು ಮೊದಲೇ ನಿಮ್ಮ ಮುನ್ಸಿಪಾಲಿಟಿ ಮೀಟಿಂಗ್ ಎಲ್ಲ ಅದನ್ನ ಹೇಳ್ದೆ ಒಟ್ಟಿಗೆ ಕೆಲಸ ಮಾಡೋಣ ಅಂತ ಇದ್ದೀವಿ. ನಾನು ಅದು ಆ ವಿಷಯದಲ್ಲಿ ಮುಕ್ತವಾಗಿದ್ದೀವಿ, ಜೊತೆ ಕೆಲಸ ಮಾಡೋಣ ಬನ್ನಿ.
ಮಾಡ್ಬೇಕಲ್ವಾ? ಆಮೇಲೆ ಅಭಿವೃದ್ಧಿ ಆಗ್ಬೇಕು ಈ ಟೌನು. ನಮಗೂ ಆಸೆ. ಹಿಂದೆ ಕೃಷ್ಣವ್ರು ಇದ್ದಾಗ್ಲೂ ಏ ಮಂಜು ಫೋನ್ ತಗೊಳಪ್ಪ, ಬರ್ಬೇಕಾ ವಾರ್ಡ್ಗೆ ಅಂತಿದ್ರು. ಹಾಗೆ ನೀವು ಅದೇ ಒಂದು ವಾರ್ಡ್ಗೆ ಇಟ್ಕೋಬೇಕು. ಅದು ಬಿಟ್ಬಿಟ್ಟು ನೀವೇ ಪೂಜೆ ಮಾಡ್ಕೊಳಕ್ ಹೋದ್ರೆ ಶಿಷ್ಟಾಚಾರ ಉಲ್ಲಂಘನೆ ಮಾಡ್ದಂಗಲ್ವಾ? ಅಧ್ಯಕ್ಷರು ವಾರ್ಡ್ ಕೌನ್ಸಿಲ್ನ ಕಡೆಗಣಿಸಿದ್ರೆ ಅದಕ್ಕೆ ಅಧಿಕಾರಿಗಳು ಕ್ರಮ ತಗೋಬೇಕು ನೀವು.
ಈಗ ಸಂಬಂಧಪಟ್ಟ
ಅದು ಇಷ್ಟು ಬಂದಾಗೆ ಮಾಡ್ಕೊಳ್ಳೋದಲ್ಲ ಅಲ್ವಣ್ಣ?
ನಿಮ್ಮ ಚೀಫ್ ಆಫೀಸರ್ಗೆ ಒಂದು ವಾರದಲ್ಲಿ ಹೇಳಿರೋದು.
ಅದು ಸ್ವಿಚ್ ಆಫ್ ನೋಡಿ ಮಾಡಿ. ನಮ್ಗೆ ಯಾರು ಹೇಳಿಲ್ಲ ಅವರು.
ನಾನು ಆಕ್ಚುಲಿ ತಾಲೂಕು ಮೀಟಿಂಗ್ ಮಾಡಿದ್ರೆ ಸರ್, ನಾನು ಬರಕ್ಕಾಗ್ತಾ ಇಲ್ಲ ಸರ್, ಅದು ಎಲೆಕ್ಷನ್
ಒಂಥರ ಅಧಿಕಾರಿಗಳು ಮರ್ಜ್ ಮಾಡ್ಕೊಂಡು ಮಾಡ್ಬೇಕು, ಕಡೆಗಣಿಸ್ಬಾರ್ದು ಯಾರನ್ನೂ.
ಇವ್ರಿಗೆ ಅಟ್ಲೀಸ್ಟ್ ಹೇಳೋದು. ಏ ಯಾಕೆ ಒಂದು ವಾರದಲ್ಲಿ ಒಂದು ಇಲ್ಲ ಅಂದ್ರೆ
ಹೇಳ್ಬೇಡಿ, ಈಗ ಫೋನ್ ಮಾಡಿದ್ರಿ ನೀವು ನನಗೆ.
ಅಲ್ಲ, ಇವ್ರಿಗೆ ಹೇಳಿ ಹೋಗಿದ್ದು ಸರ್.
ಸ್ವಾಮಿ, ಈಗ MLA ಅವರು ಅದಕ್ಕೆ ಅಧ್ಯಕ್ಷರು ನಗರೋತ್ಥಾನಕ್ಕೆ.
ಚೀಫ್ ಆಫೀಸರ್ ಹೌದು.
ನೀವು ಕಂಟ್ರಾಕ್ಟ್ದಾರರು ಇಲ್ಲಿ ಬಂದು ಈಗ ನಮ್ಮ ಲೋಕಲ್ ಬಾಡಿ ಪ್ರೆಸಿಡೆಂಟ್ ಕೌನ್ಸಿಲ್ ಭೇಟಿ ಮಾಡ್ಬೇಕು.
ನಿಜವಾಗಿಯೂ
ಅವೆಲ್ಲ ನಮ್ಗೆ ನೆಗ್ಲೆಕ್ಟ್ ಮಾತಾಡಬಾರ್ದು.
ಇಲ್ಲ, ಖಂಡಿತ ಇಲ್ಲ.
ಗೊತ್ತಾಯ್ತಾ?
ಖಂಡಿತ ಇಲ್ಲ.
ನಮ್ ಸಹಕಾರ ಇಲ್ದ್ರೆ ಕೆಲಸ ಮಾಡ್ಬಿಡ್ತೀರಾ?
ಇಲ್ಲ, ಆಗಲ್ಲ, ಖಂಡಿತ ಆಗಲ್ಲ.
ಮಾಡ್ಬೇಕು, ಒಳ್ಳೆ ಕೆಲಸ ಮಾಡ್ಬೇಕು. ನಾವು ನಿಮ್ ಸಹಕಾರ ಕೊಡ್ತೀವಿ.
ನಿಜವಾಗಿಯೂ ನಿಮ್ ಸಹಕಾರ ಕೇಳ್ಕೊಂಡೇ ಮಾಡೋದು.
ಈ ಮೊನ್ನೆ ಇವರು ಜಲ್ ಜೀವನ್ ಅವರು ಅವರು ಬಂದು ನಾವು ಟೌನ್ ಅವ್ರು ಏನ್ ಮಾಡ್ದೋ ಫಿಕ್ಸ್ ಮಾಡ್ದೋ ಜನವರಿ 17ನೇ ತಾರೀಕು ಕಳೆದ ವರ್ಷ.
ಹೌದು. ಹೌದೌದು.
ಉಸ್ತುವಾರಿ ಮಂತ್ರಿ ಕರ್ ಪೂಜೆ ಮಾಡಿಸಿ ಮಂಜಣ್ಣು ಬಂದಿರು.
ಆಯ್ತು.
ಹಾಗೆ ಒಂದು ಇದ್ರ ಬೇಕು ಕಾಂಟ್ರಾಕ್ಟ್ದಾರು
ಇಲ್ಲ, ನಾವೇ ನೆಗ್ಲೆಕ್ಟ್ ಮಾಡಿಲ್ಲ.
ಬರಬಾರ್ದು. ಅವ್ರು ಮೊದಲನೇ ಪ್ರಜೆ ಅಲ್ವಾ?
ನಿಮ್ಗೆಲ್ಲ
ಹಾಕಿ ಹಾಕಿ.
ಇಲ್ಲ, MLA
ಇದೆ, ಆಯ್ತು, ಆಯ್ತು, ಆಯ್ತು. ನಿಮ್ಗೆ ಹಾಕ್ತೀನಿ ತಗೋ, ಹಾಕ್ತೀನಿ.
ಬಿಡ್ರಿ, ಮಾಡು.
ಇನ್ನೊಂದಿಲ್ರಿ ಯಾರ?
ಇನ್ನೊಂದಿದೆ, ಅವ್ರ ಕೈ ಕೊಡಿ.
ಏನು ಬಿಡೋಣ, ಬೇಡ.
ನಡೀರಿ ಸರ್, ತಂದಿರಿ ತಂದಿರಿ.
ಏನ್ ಬೇಡ.
ಇದಾವೆ, ಇದಾವೆ, ತಂದಿರಿ.
ಈ ಕಡೆ ನೋಡಿ.
ಪಾಟೆ ಬತ್ತಿ ಮಂಗಳಾರತಿ.
ಅಣ್ಣ, ಮಂಜಣ್ಣ ಮಾತಾಡಿ
ಯಾರು
ಸರ್, ಆಮೇಲೆ ಕೊಡ್ರಿ.
ತಡೀರಣ್ಣ, ಆಮೇಲೆ ಕೊಡ್ರಿ. ಏ, ತಡೀರಿ, ಆಮೇಲೆ ಕೊಡ್ರಿ ಯಜಮಾನ್ರೆ. ಈ ಪುರಸಭೆ ಅಧ್ಯಕ್ಷರಾದ ಪಂಕಜ ಪ್ರಕಾಶ್ ಅವರೇ, ನಮ್ಮ ತಾಲೂಕಿನ ಶಾಸಕರಾದ HD ಮಂಜಣ್ಣವರೇ, ಇವತ್ತು ಕೆ.ಆರ್.ಪೇಟೆ ಪುರಸಭೆ ವ್ಯಾಪ್ತಿಲಿ 8ನೇ ವಾರ್ಡ್ ಕೌನ್ಸಿಲ್ ಆದ ನನ್ನ ವಾರ್ಡ್ಗೆ ಇವತ್ತು ಅಧಿಕಾರಿಗಳು ಮತ್ತೆ ನಮ್ಮ MLA ಅಧ್ಯಕ್ಷರು ಕೂಡ ಬಂದಿದ್ದಾರೆ, ಸ್ವಾಗತ ಮಾಡ್ತೀನಿ. ಇವತ್ತು ನಗರೋತ್ಥಾನದಲ್ಲಿ ಡ್ರೈನು ರಸ್ತೆ ಅಭಿವೃದ್ಧಿಗೆ 5,90,000 ರೂಪಾಯಿ ಹಾಕಿದ್ದಾರೆ ನಮ್ಮ MLA ಸಾಹೇಬರು. ಇದು 5.90, 5.90 ಇಲ್ಲೇ ಫಸ್ಟ್ ಬಿಟ್ಟು ಆ GST PST ಏನೋ ಗೊತ್ತಿಲ್ಲ, ಹೋಯ್ತದಲ್ಲ ಈಗ ಅಷ್ಟು ಹಾಕವ್ರೆ ಸಾಲದು. ನಾನಿವತ್ತು ಕೇಳ್ಕೊಳ್ಳೋದು ಏನಪ್ಪಾ ಅಂದ್ರೆ ಅಧ್ಯಕ್ಷರು ಮತ್ತೆ MLAಗೆ ಈ ಕೆ.ಆರ್.ಪೇಟೆ ಪುರಸಭೆ 23 ವಾರ್ಡು ಕೂಡ ಹೊಸೂಳು ಕೆ.ಆರ್.ಪೇಟೆ ಇನ್ನೂ ಇಂಪ್ರೂವ್ ಆಗಿಲ್ಲ. ಈ ತಾಲೂಕಲ್ಲಿ ಸ್ಪೀಕರ್ ಆಗವ್ರೆ, ಮಂತ್ರಿಗಳಾಗವ್ರೆ, ಹಿಂದೆ ನಾರಾಯಣಗೌಡರು ಅನುದಾನ ಒಂದಿಷ್ಟು ತಂದು ಕೊಟ್ರು. ಅದೇ ತರ ನಮ್ಮ ಮಂಜಣ್ಣ ಇವತ್ತು ಈ ತಾಲೂಕಿನ ಶಾಸಕರಾಗವ್ರೆ, ಅವರು ನಮ್ಗೆಲ್ಲಾರು ವಿಶ್ವಾಸ ತಗೊಂಡು ಹೋಗ್ಬೇಕು. ಇವತ್ತು ಕನ್ಫ್ಯೂಸ್ ಆಗೋಯ್ತು, ಆದ್ರೂ ನಾವು ಅವ್ರನ್ನ ಸ್ವಾಗತ ಮಾಡಿದ್ದೀನಿ. ನಾನು ಬಂದು ಅಧಿಕಾರಿಗಳು ತಪ್ಪೋ ಯಾರು ತಪ್ಪೋ ಗೊತ್ತಿಲ್ಲ. ಏ ಮಂಜುನಾಥ್, ನೀನು ವಾರ್ಡ್ ಬರ್ತಾ ಇದ್ದೀನಿ ಕಣೆ, ಪೂಜೆ ಮಾಡಕ್ಕೆ ಸ್ವಾಗತ ಮಾಡ್ಬೇಕು, ನೀ ಇರ್ಬೇಕಪ್ಪ ನಾವು ಕಾದಿರ್ತೀವಿ. ಯಾಕೆಂದ್ರೆ ಈ ಪಟ್ಟಣ ಅಭಿವೃದ್ಧಿ ಆಗ್ಬೇಕು, ಈ ವಾರ್ಡ್ ಅಭಿವೃದ್ಧಿ ಆಗ್ಬೇಕು. ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ. ಹೆಚ್ಚಾಗಿ ಏನಾಯ್ತು ಅಂದ್ರೆ ನಮ್ಮ ಪುರಸಭೆಯಲ್ಲಿ ಸಮಸ್ಯೆಗಳವೆ. ಆಫೀಸು ಇವತ್ತೆಲ್ಲೋ ಒಂದ್ ಕಡೆ ಆಫೀಸ್ ಮಾಡ್ತಾ ಇದೀವಿ. ಇಡೀ ಕರ್ನಾಟಕದಲ್ಲಿ ನತದೃಷ್ಟ ಪುರಸಭೆ ಅಂದ್ರೆ ನಮ್ದೇ. ಅದೆಲ್ಲ ಸಮುದಾಯದ ನಿರ್ಮಾಣ ಮಾಡ್ತಾ ಇದೀವಿ. ಆದಷ್ಟು ಬೇಗ ನಾವು ಒಂದು ಆಫೀಸ್ ಕಟ್ಟಬೇಕು. ಅದಕ್ಕೆ MLA ಅಧ್ಯಕ್ಷರು ಇಂಟ್ರೆಸ್ಟ್ ತಗೋಬೇಕು. ಮತ್ತೆ ಒಳಚರಂಡಿದು ಅರ್ಧಂಬರ್ಧ ಆಗಿದೆ, ಮತ್ತೆ ನಿವೇಶನ ಕೊಡಕ್ಕಾಗಿಲ್ಲ. ಇವತ್ತು ಹೊಸೊಳ್ಳು 6 ಎಕರೆ 30 ಕುಂಟೆ ಇದೈತೆ, ಒತ್ತುವರಿ ಅದೇ, ಸರ್ವೆ ನಡೀತಾನೆ ಇದೆ ನಿರಂತರವಾಗಿ. ಈ ರೆವಿನ್ಯೂ ಅಧಿಕಾರಿಗಳು, ತಹಸೀಲ್ದಾರ್ ಇರ್ಬೋದು, ADLR ಇರ್ಬೋದು, ಯಾರು ಕೂಡ ತಲೆ ಕೆಡಿಸ್ಕೊತಾ ಇಲ್ಲ. ಸರ್ವೆ ಆಯ್ತು, ಸರ್ವೆ ಆಯ್ತು, ಸರ್ವೆ ಆಯ್ತು, ನಮ್ ಸ್ವಾಧೀನಕ್ಕೆ ಕೊಟ್ಟಿಲ್ಲ, ಬೌಂಡ್ರಿ ಫಿಕ್ಸ್ ಮಾಡಿಲ್ಲ. ಇವತ್ತು ನಮ್ಮ ಪೌರ ಕಾರ್ಮಿಕರು ಒಂದು ಮನೇಲಿ 3-4 ಜನ ಅವ್ರೆ. ಅದೇ ತರ ಇಡೀ ಟೌನ್ ಅಲ್ಲಿ ಉದಾಹರಣೆ ಅಗ್ರಹಾರ ಇರ್ಬೋದು, ಹೊಸೋಳ್ ಇರ್ಬೋದು, ಇಷ್ಟಿಷ್ಟು ಅಗಲ ಜಾಗ ಬಾಡಿಗೆ ಮನೇಲಿ ಅವ್ರೆ. ನಮ್ ಜಾಗ ಸ್ವಾಧೀನ ಆಗಿ 40-50 ವರ್ಷ ಆಯ್ತು. ಇವತ್ತು TB ಬಡಾವಣೆ, ಹೇಮಾವತಿ ಬಡಾವಣೆ ಕೊಟ್ಟಾಯ್ತು. TB ಬಡಾವಣೆ ಬರೀ ಯಾರಾದ್ರೂ ಕೊಡೋದಲ್ಲ, ಅದು 4161 ಆಗಿರೋದು ಮಂಜಣ್ಣವ್ರೆ. ಕಡು ಬಡವರು ಕೊಡ್ಬೇಕಾದ ಜಾಗ ಅದು. ಆ ಜಾಗನ ನೀವು ಸರ್ಕಾರ ಜೊತೆ ಮಾತಾಡಿ ಕೌನ್ಸಿಲು ಕೂಡ ನಿರ್ಣಯ ಮಾಡಿ ಕಳಿಸ್ತೀವಿ. ಇವತ್ತು ಲೋಕಾಯುಕ್ತ ತನಿಖೆ ಸರ್ಕಾರಕ್ಕೆ ಹೋಗದೆ, ಸರ್ಕಾರ ಏನ್ ತೀರ್ಮಾನ ತಗೋತದೋ ಗೊತ್ತಿಲ್ಲ. ಅದು ಸೆಷನ್ನಲ್ಲೋ ಇಲ್ಲ ಸಂಪುಟದಲ್ಲೋ ತೀರ್ಮಾನ ತಗೊಂಡು ಉಳಿಕೆ ನಿವೇಶನಗಳನ್ನ ಬೇರೆಯವ್ರ ಪೆನಾಲ್ಟಿ ಹಾಕಿ ನಿವೇಶನಗಳನ್ನ ಬಡವರಿಗೆ ಜಾತಿವಾರು ಸಂಘ ಸಂಸ್ಥೆಗಳು ಎಲ್ಲ ಜಾತಿರು ಆಸೆ ಪಡ್ತಾರೆ. ಸಂಘ ಸಂಸ್ಥೆ ಮನೇನೇ ಇಲ್ಲ ವಾಸಕ್ಕೆ ಅಂದ್ರೆ ಏನ್ ಪ್ರಯತ್ನ ಮಂಜಣ್ಣವ್ರೆ? ಅದರಿಂದ ಅದನ್ನ ನೀವು ಸರ್ಕಾರದಲ್ಲಿ ಹೋರಾಟ ಮಾಡಿ, ನಾವು ಸಹಕಾರ ಕೊಡ್ತೀವಿ. ನನ್ನ ವಾರ್ಡ್ಗೆ ವಿಶೇಷವಾಗಿ ತಮ್ಮ ನಿಧಿಯಿಂದ ಅನುದಾನ ಕೊಡಬೇಕು, ರಸ್ತೆ ಅಭಿವೃದ್ಧಿಗಳಾಗಬೇಕು, ಡ್ರೈನ್ ಆಗಬೇಕು. ನಮ್ಮ ಅಧ್ಯಕ್ಷರು ಕೂಡ ಕೇಳೋದು, ದೇವಸ್ಥಾನ ನೆನೀತದೆ, ಅದು ಕೂಡ ಇದಾಗಿಲ್ಲ. ನಮ್ಮ ಪೌರ ಕಾರ್ಮಿಕರು ದೇವಸ್ಥಾನ, ಶಕ್ತಿ ದೇವತೆ. ಅದರಿಂದ ಎಲ್ಲ ಅನುದಾನ ಕೊಟ್ಟು ನಮ್ಮ ವಾರ್ಡು ಮತ್ತೆ ಟೌನ್ ಅಭಿವೃದ್ಧಿಗೆ ನೀವು ಸಹಕಾರ ಕೊಡಬೇಕು. ನಾವು ಕೂಡ ನಿಮ್ಗೆ ಸ್ವಾಗತ ಮಾಡ್ತೀವಿ ಅಂತ ನಿಮ್ಗೆ ಕಡೆಗಣಿಸಕ್ಕಿಲ್ಲ. ನೀವು ಬಂದು ಒಂದು ಬಾಂಧವ್ಯ, ಚುನಾವಣೆ ಬಂದ ಪಕ್ಷ ಚುನಾವಣೆ ಮಾಡೋಣ, ಅದು ಬಿಟ್ಟು ಈಗ ಅಭಿವೃದ್ಧಿ ಮಾಡೋಕೆ ಪಕ್ಷ ಭೇದ ಮಾಡಬೇಕು. ನಾವು ಸಹಕಾರ ಕೊಡ್ತೀವಿ. ನಮ್ಮ ವಾರ್ಡಿಗೆ ಬಂದಿರೋದಕ್ಕೆ ಅಧ್ಯಕ್ಷರು ಮತ್ತೆ MLA ಸಾಹೇಬರು ಸ್ವಾಗತ ಮಾಡ್ತಾರೆ.
ಮತ್ತು ನಗರೋತ್ಪನ್ನ ಟೂನಲ್ಲಿ ನಮ್ಮ ತಾಲೂಕಿನ ನಗರ ಕೆ.ಆರ್.ಪೇಟೆ ಎಲ್ಲ ವಾರ್ಡ್ಗಳಿಗೂ ಸಂಬಂಧಪಟ್ಟಂಗೆ ಸುಮಾರು 18 ಕಡೆ ಒಂದು 1 ಕೋಟಿ 8 ಲಕ್ಷ ಕಾರ್ಯಕ್ರಮವನ್ನು ಅಗತ್ಯಗಳಿಗೆ ಅನುಗುಣವಾಗಿ ಇಲ್ಲಿ ಪಕ್ಷಾತೀತವಾಗಿ ಎಲ್ಲಿ ಅವಶ್ಯಕತೆ ಇದೆ ಆ ವಾರ್ಡ್ ಕೌನ್ಸಿಲರ್ಗಳಿಗೆ ನಾನು ಮುಕ್ತವಾಗಿ ಅದು ಶಾಸಕರಿಗೆ ಕಾರ್ಯಕ್ರಮ ಮಾಡುವಂಥ ಅವಕಾಶ ಇದ್ರೂ ಸಹ ನನಗೆ ನೈಜ ಸಮಸ್ಯೆ ಗೊತ್ತಿರಲ್ಲ, ಆ ವಾರ್ಡ್ ಸಮಸ್ಯೆ ಅವ್ರಿಗೆ ಗೊತ್ತಿರುತ್ತೆ ಅಂದ್ಬಿಟ್ಟು ಮುಕ್ತವಾಗಿ ಅವ್ರ ಎಲ್ಲ ವಾರ್ಡ್ ಮೆಂಬರ್ಗಳಿಗೂ ಸಹ ಅವಕಾಶ ಮಾಡಿಕೊಟ್ಟು ಅವ್ರು ಕೊಟ್ಟಂಥ ಕ್ರಿಯಾಯೋಜನೆ ನಾನು ಇವತ್ತು ಸರ್ಕಾರಕ್ಕೆ ಕೊಟ್ಟು ಅನುಮೋದನೆ ತಗೊಂಡು ಇವತ್ತು ಟೆಂಡರ್ ಆಗಿ ಇವತ್ತು ಗುದ್ಲಿ ಪೂಜೆ ಮಾಡ್ತಾ ಇದೀವಿ. ಮಂಜಣ್ಣ ವಾರ್ಡ್ ಸಂಬಂಧಪಟ್ಟಂಗೆ ಒಂದು 6 ಕೋಟಿ 6 ಲಕ್ಷ 6.5 ಲಕ್ಷ ಈ ಪೂಜೆ ಇದೆ. ಅವ್ರು ಹೇಳಿದ ಹಾಗೆ ಬಹುತೇಕ ಇವತ್ತು ಡೆಮಾಕ್ರಸಿ ಸಿಸ್ಟಮಲ್ಲಿ ಗ್ರಾಮ ಪಂಚಾಯತ್ ಅಂತಲ್ಲಿ ಆ ಗ್ರಾಮ ಪಂಚಾಯತ್ ಮೆಂಬರ್ಸೇ ಒಂದು ಅವ್ರಿಗೆ ಸ್ಥಾನಮಾನ ಇರುತ್ತೆ. ಮುನ್ಸಿಪಾಲ್ಟಿ ವಾರ್ಡ್, ಮುನ್ಸಿಪಾಲ್ಟಿ ಬಂದಾಗ ಆ ವಾರ್ಡ್ ಮೆಂಬರ್ಗೆ ಸಹ ಪ್ರಾತಿನಿಧ್ಯ ಕೊಡಬೇಕಂತ ಅವಶ್ಯಕತೆ ಇರುತ್ತೆ. ಸಂಬಂಧಪಟ್ಟ ಚೀಫ್ ಆಫೀಸರ್ಗೆ ನಿನ್ನೆ ಹೇಳಿರೋದಲ್ಲ, ಮೊನ್ನೆ ಹೇಳಿರೋದಲ್ಲ, ಒಂದು 8ರಿಂದ 9 ದಿವಸ ಅರ್ಲಿಯರಾಗಿ ಈ ಕಾರ್ಯಕ್ರಮ ಫಿಕ್ಸ್ ಆಗಿರೋದು. ಆ ಸಂಬಂಧಪಟ್ಟ ಚೀಫ್ ಆಫೀಸರ್ಗೆ ನಾನು ಸಹ ಫೋನ್ ನಾನು ನೇರವಾಗಿ ಒಂದ್ಸರಿ ಹೇಳಿರೋದಲ್ಲ, ಬೇರೆ ಮುಖಾಂತರ ಹೇಳ್ತಿರೋದಲ್ಲ, ನಾನೇ ನೇರವಾಗಿ ಹೇಳಿದೀವಿ. ಅವರು ಸಂಬಂಧಪಟ್ಟ ಅಧ್ಯಕ್ಷರು, ವಾರ್ಡ್ ಮೆಂಬರ್ಗಳು ಎಲ್ಲರೂ ಸಹ ಮನವರಿಕೆ ಮಾಡಿ ಆ ವಾರ್ಡ್ನಲ್ಲಿರುವಂಥ ಜವಾಬ್ದಾರಿ ತಗೋಬೇಕಿತ್ತು. ನಾನು ನೆನ್ನೆಲೂ ಹೇಳಲಾಗಿ ಯಾವುದೋ ಒಂದು ಎಕ್ಸಾಮ್ ಡ್ಯೂಟಿಗೆ ಹಾಕ್ಬಿಟ್ಟಿದ್ದಾರೆ, ನಾನು ಬರೋಕ್ಕಾಗ್ತಾ ಇಲ್ಲ, ಎಲ್ಲಿ ಹೆಲ್ತ್ ಆಫೀಸರು ಮತ್ತೆ ಇನ್ನೊಬ್ರು ಯಾರು ಮ್ಯಾನೇಜರ್ ಕಳ್ಸ್ಕೊಡ್ತೀವಿ ಅನ್ನೋ ಮಾತಿಲ್ಲರು. ಬಸವೇಗೌಡರು ಸಹ ನಿನ್ನೆ ಆ ಸಂದರ್ಭದಲ್ಲಿ ಅಲ್ಲೇ ಇದ್ರು. ನಿನ್ನೆ ತಹಸೀಲ್ದಾರ್ ಎದುರುಗಡೆ ಮೀಟಿಂಗ್ ನಡ್ತಿರ್ಬೇಕಾದ್ರೆ ಹಾಗಾಗಿ ಬಂದಿದ್ದಾರೆ. ಇದಷ್ಟೇ ಅಲ್ಲ, ಕಳೆದ ವಾರದಲ್ಲೂ ಸಹ ಅವರು ಚೀಫ್ ಆಫೀಸರ್ಗೆ ಅಷ್ಟೊಂದು ನಾನು DC ಅವ್ರಲ್ಲೂ ಮಾತಾಡಿದ್ರೆ ಅಷ್ಟೊಂದು ಆ ಯಪ್ಪ ಹಂಗೆ ಪ್ರಮೋಷನ್ ಬಂದಿರಂಗೆ ಕಾಣಿಸುತ್ತೆ, ಅಷ್ಟೊಂದು ನಾಲೆಡ್ಜ್ ಇರಂಗೆ ಅಲ್ಲ, ಒಂದು ಅಷ್ಟೊಂದು ಪರಿಜ್ಞಾನ ಇರಂಗೆ ಕಾಣಿಸ್ತಾ ಇಲ್ಲ. ಅದು ಅವ್ರದ್ದು ಜವಾಬ್ದಾರಿ ಇದೆ. ಜೊತೆಗೆ ನಾನು ಈ ವಿಷಯದಲ್ಲಿ ಮಂಜಣ್ಣವ್ಗೆ ಗೊತ್ತು, ನಾನು ಶಾಸಕನಾದ್ಮೇಲೆ ಮೊಟ್ಟ ಮೊದಲಾಗಿ ಹೇಳಿರೋದೇ ಅಷ್ಟು, ಅಧ್ಯಕ್ಷರಿಗೂ ಗೊತ್ತು. ನಾನು ಶಾಸಕ ಒಂದು ಗೆಲ್ಲೋ ತನಕ ಒಂದು ಪಾರ್ಟಿ ಬೇಸ್ ಕೆಲಸ ಮಾಡಿದ್ವಿ. ಗೆದ್ದಾದ ನಂತರ ನನ್ನ ವಿರೋಧಿ ಅಭ್ಯರ್ಥಿಗಳು ನಾನು ಆಪೋಸಿಟ್ ಅವ್ರಿಗೂ ಸಹ ಶಾಸಕನಾಗಿ ಕೆಲಸ ಮಾಡಬೇಕು ಅನ್ನೋ ಮನಸ್ಸಿನಲ್ಲಿ ಕೆಲಸ ಮಾಡ್ಕೊಂಡು ಇದ್ದೀವಿ. ಪಕ್ಷಾತೀತವಾಗಿ ಎಲ್ಲರೂ ಸಹ ಗೌರವಿಸ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಒಂದು ಸಣ್ಣ ಪುಟ್ಟ ಅಪ್ಪಿ ತಪ್ಪಿ ಯಾವುದೋ ಒಂದು ವಿಚಾರ ಬಂದಾಗ, ಇಲ್ಲ ಅವಶ್ಯಕತೆ ಇದ್ದಾಗ ಅದನ್ನು ಪ್ರಿಯಾರಿಟಿ ಬೇಸ್ ಮೇಲೆ ಕೆಲಸ ಮಾಡಿ ಬಿಟ್ಟು ಈ ವಾರ್ಡ್ಗೆ ಹಾಕ್ಬೇಡಿ, ಆ ವಾರ್ಡ್ಗೆ ಹಾಕ್ಬೇಡಿ ಅನ್ನೋ ಮನಸ್ಸು ಎಲ್ಲೂ ಕೆಲಸ ಮಾಡಿಲ್ಲ. ಇವಾಗ ಕೇಂದ್ರದಿಂದ ನಗರೋತ್ಪನ್ನ ಟೂರ್ನಲ್ಲಿ ಸ್ವಲ್ಪ ಕಾರ್ಯಕ್ರಮ ಕೇಳಿದ್ರೆ ನಮ್ಮ ನಿಮ್ಮ ನಾಯಕರಂತ ಕುಮಾರಣ್ಣವರು, ಅವ್ರ ಕಾರ್ಯಕ್ರಮದಲ್ಲಿ ಉಳಿದಂಥ ಕಾರ್ಯಕ್ರಮನೂ ಸಹ ಮಾಡಿಸ್ಕೊಡೋಣ. ಈಗ ಆಲ್ರೆಡಿ ಕ್ರಿಯಾಯೋಜನೆ ರೆಡಿ ಆಗ್ತಾ ಇದೆ. ನಿಮ್ಮ ವಾರ್ಡ್ ಸಂಬಂಧಪಟ್ಟಂಗೆ ಎಷ್ಟೊಂದು ಅವಶ್ಯಕತೆ ಇರುವಂಥ ಒಂದು ಪಟ್ಟಿಗಳು ಕೊಡಿ. ಬೇರೆಯವ್ರಿಗೆ ಹೇಳೋದು ಅಷ್ಟೇ, ನಾನು ನಮ್ಮ ಎಲ್ಲ ಮೀಡಿಯಾ ಮಿತ್ರರ ಮುಖಾಂತರ ಹೇಳ್ತಾ ಇದ್ದೀವಿ, ಅವರಲ್ಲೂ ಸಹ ಅವಶ್ಯಕತೆ ಇರುವಂಥ ಪಟ್ಟಿಗಳು ಕೊಡಲಿ, ಅದನ್ನು ಪರಿಗಣಿಸೇ ಮಾಡ್ತೀವಿ. ಇದರಲ್ಲಿ ಈ ಪಕ್ಷ ಆದ್ರೆ ಆ ಪಕ್ಷ ಈ ಪಕ್ಷ ಅಂತಿಲ್ಲ. ಮಂಜಣ್ಣ ನಮ್ಗೆ ಆತ್ಮೀಯರೇನೆ, ನಾಲ್ಕೈದು ಬಾರಿ ಪುಟ್ಟ ಪಟ್ಟಣ ಸಭೆ ಪ್ರವೇಶಿಸಿದ್ದಾರೆ. ನಮ್ಮ ಪಂಕಜಕ್ಕನು ಸಹ ಬೇರೆ ಪಕ್ಷ ಇದ್ರು ಸಹ ಅವರು ಸಹ ನಮ್ಮ ನಗರದ ಮೊದಲನೇ ಪ್ರಜೆ ಆಗಿದ್ದಾರೆ. ಅವ್ರಿಗೂ ಸಹ ಯಾವುದೇ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಗೌರವ ಕೊಟ್ಕೊಂಡು ಅವ್ರ ಸನ್ಮಾನಕ್ಕೆ ಎಲ್ಲೂ ಚ್ಯುತಿ ಬರ್ದಂಗೆ ನಾನು ಶಾಸಕನ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ವಿ. ಅದು ನನ್ನ ಮನಸ್ಸಿನ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಎಲ್ಲಿ ಬೇಕಾದ್ರೂ ಅದು ಘಂಟಾಘೋಷವಾಗಿ ಹೇಳ್ತೀವಿ. ಇವತ್ತು ಹೆಚ್ಚಿನ ಅನುದಾನ ಬಂದು ಕೆಲಸ ಮಾಡಿ ಅಂತ ಹೇಳೋದು ಸರ್ಕಾರ ಅವ್ರದೇ ಇದೆ. ನಾನೇನು ಯಾವ ಜಿಲ್ಲಾ ಉಸ್ತುವಾರಿ ಸಚಿವರೇ ಆಗಲಿ, ನಗರಾಭಿವೃದ್ಧಿ ಸಚಿವರೇ ಆಗಲಿ, ಸಂಬಂಧಪಟ್ಟ ರಹೀಂ ಖಾನ್ ಅವ್ರ ಹತ್ರ ಎಲ್ಲೋಕ್ಕೂ ನನ್ನ ಮುಜುಗರ ಮುಖ್ಯಮಂತ್ರಿ ಜೊತೆಗೆ ಆಗಲಿ, ಒಬ್ಬ ತಾಲೂಕಿನ ಶಾಸಕ ಯಾವುದೇ ಸಚಿವರ ಹತ್ರ ಹೋಗಿ ಕೆಲಸ ಮಾಡ್ಲಿಕ್ಕೂ ನನ್ನ ಕ್ಷೇತ್ರದ ಅಭಿವೃದ್ಧಿಗೆ ಗ್ರಾಂಟ್ಸ್ಗಳಕ್ಕೆ ಹಿಂದೆ ಮುಂದೆ ನೋಡಲ್ಲ. ಅವರು ಬರಲಿ, ಅವ್ರ ಒಡಗೂಡಿ ನಾನು ಅವ್ರನ್ನೇ ಮುಂದಾಳೋದು ನಾನು ಬರ್ತೀವಿ. ಇವತ್ತು ತಮಗೆಲ್ಲ ಗೊತ್ತಿದೆ ಡೆವಲಪ್ಮೆಂಟ್.